ಅಷ್ಟು ಇಮೋಷ್ನಲ್ ಇಮೋಷನಲ್ ಆಗ್ಬಿಡ್ತೀವಿ ನಾವು, ಎಲ್ಲ ಇಮೋಷನ್ಸ್ ತೋರ್ಸಂಗೆ ಆಗ್ಬಿಡುತ್ತೆ.
ಹೌದು. ಅಂದರೆ ಇನ್ನೊಂದು ನಿಮ್ಮ ತಾಯಿಯವರೇ ಹೇಳಿದ್ದು ಏನಂದರೆ, ನೀನು ತಪ್ಪು ಮಾಡ್ತಿರ್ಲಿಲ್ವಲ್ಲ ಅದಕ್ಕೆ ನನಗೆ ಕೋಪ ಬರ್ತಿರ್ಲಿಲ್ವ, ಬಿಗ್ ಬಾಸ್ ಮನೆಯಲ್ಲಿ ತಪ್ಪು ಮಾಡ್ತಿದ್ರು ಅದಕ್ಕೆ ನಂಗೆ ಕೋಪ ಬರ್ತಿತ್ತು ಅಂತ ಹೇಳಿದ್ರಂತೆ ನಿಮ್ಮ ತಾಯಿಯವ್ರಿಗೆ ನೀವು. ಅದಕ್ಕೆ ನಿಮ್ಮ
ಯಾರಿಗೂ ಇಲ್ಲ, ಅಮ್ಮ ಅಮ್ಮ ಎಲ್ಲ ತಪ್ಪು ಮಾಡೋಕ್ಕೆ ಸಾಧ್ಯ ನಮ್ಮ
ಅಂದರೆ ಅವ್ರು ಅದಕ್ಕೆ ನಿಮ್ಗೆ ಏನು ಕೋಪನೇ ಬರ್ತಾ ಇರಲಿಲ್ಲ ಇಲ್ಲಿ ಮನೆಯಲ್ಲಿ.
ನಾನು ಅಮ್ಮನ ಜೊತೆ ನಾನು ಅಷ್ಟು ಜೋರಾಗಿ ಮಾತಾಡಲ್ಲ, ಅಂದ್ರೆ ಅಮ್ಮ.
ಹಾಂ ಹ್ಞೂ ಹ್ಞೂ
ಸೊ ಅವ್ರಿಗೆ ಯಾವ
ನೋಡೇ ಇಲ್ಲ ಮನೇಲಿ, ಆ ಥರ ನೋಡೇ ಇಲ್ಲ ಅಂತ ಹೇಳ್ತಿದ್ರ.
ಆಬ್ವಿಯಸ್ಲಿ ನಾನು ಯಾಕೆ ಅಮ್ಮನ ಜೊತೆ ಜೋರಾಗಿ ಮಾತಾಡಲಿ, ನನ್ನ ಅಮ್ಮ ಅಲ್ವಾ.
ಹ್ಞೂ ಹ್ಞೂ
ಅದನ್ನೆಲ್ಲ ನಾನು ಮಾಡೋಕೆ ಹೋಗಲ್ಲ.
ಹ್ಞೂ
ಏನೇ ಇದ್ರೂ I talk to softly ಅಷ್ಟೇ, ಕೋಪ ತೋರ್ಸೋಕೆ ಹೋಗಲ್ಲ.
ಹ್ಞೂ ಹ್ಞೂ ಅಂತ ಇವಾಗ ತುಂಬ ಹ್ಯಾಪಿ, ಒಂದು ಕಪ್ ಗೆದ್ದಿದ್ದೀರಾ ಬಿಗ್ ಬಾಸ್.
ಸಖತ್ ಹ್ಯಾಪಿಯಾಗಿದ್ದೀನಿ, ಎನರ್ಜೆಟಿಕ್ ಆಗಿ ಇದ್ದೀನಿ.
ಹಾಂ
ಬೆಳಗ್ಗೆಯಿಂದ ಒಂದೇ ಸಮ ಹೆಕ್ಟಿಕ್ ಆಗಿ, ಏನೋ ಈ ಒಂದು ಹೆಕ್ಟಿಕ್ ಸ್ಕೆಡ್ಯೂಲ್ ಏನಿದೆ ತುಂಬ ಇಷ್ಟ ಆಗ್ತಿದೆ, ಎನರ್ಜಿ ಡ್ರೈನ್ ಆಗ್ತಿದೆ.
ಹ್ಞೂ ಹ್ಞೂ
But it is okay, I am doing this only for my fans. ಯಾರು ನನಗೆಲ್ಲ ಅಷ್ಟು ವೋಟ್ ಮಾಡಿದ್ದಾರೆ ಅವ್ರನ್ನ ರೀಚ್ ಮಾಡೋದಕ್ಕೆ ನಾನು ಎಷ್ಟು ಇಂಟರ್ವ್ಯೂ ಮಾಡ್ತೀನಿ ಕೊಡ್ತೀನಿ ಅಷ್ಟು ನಾನು reach I can reach my people ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೌದು. ಹ್ಞೂ ಹ್ಞೂ
So I will do this, ಎಷ್ಟೇ ಸುಸ್ತಾದ್ರೂ ನಾನು ಮಾಡೇ ಮಾಡ್ತೀನಿ.
ಓಕೆ, ಸೆಕೆಂಡ್ ಪ್ಲೇಸಲ್ಲಿ ಪ್ರತಾಪ್ ಅವ್ರು ಬಂದಿದ್ರು. ಅನ್ಕೊಂಡಿದ್ರಾ ಬರ್ತೀರಾ ಅಂತ? ಅದ ನೀವೇನು ಮಾತಾಡಿದ್ರ ಬಿಗ್ ಬಾಸ್ ಮನೇಲಿ ಈ ಥರ ನೀನು ಬರ್ತೀಯ ಕಣೋ ಹಾಗೆ ಏನಾದರೂ?
ಈಗ ನಾನು ನಾನು ಅನ್ಕೊಂಡಿರ್ಲಿಲ್ಲ ಅವ್ನು ಸೆಕೆಂಡ್ ಪ್ಲೇಸ್ ಬರ್ತಾನೆ ಅಂತ. ನಾನು ಅದಕ್ಕೆ ಅವನ ಟಾಪ್ ಫೈವ್ ಬರ್ತಾನೆ ಅಂತ ಅನ್ಕೊಂಡಿದ್ದೆ.
ಹ್ಞೂ ಹ್ಞೂ
I think he deserves, ಜನ ಇಷ್ಟಪಟ್ಟಿದ್ದಾರೆ ಅವನನ್ನು. I think he deserves that place.
ಹೌದು.
But what I was feeling from inside, ಅಂದರೆ ಮನೆ ಒಳಗಡೆಯಿಂದ ನನಗೆ ಅನ್ಸಿದ್ದು ಟಾಪ್ ಫೈವ್ ಬರ್ತಾನೆ.
ಹ್ಞೂ
I don't think Pratap ಬರಲ್ಲ ಅಂತ ಅನ್ಸುತ್ತೆ ಅಂತ ಪ್ರತಿ ಸುದೀಪ್ ಸರ್ ಪ್ರತಿ ಸಲ ಕೇಳಿದಾಗಲೂ ಐದಕ್ಕೂ ಬರಲ್ಲ ನಾಲ್ಕಕ್ಕೂ ಬರಲ್ಲ ಅಂತ ನಾನು ಹೇಳ್ತಾ ಇದ್ದೆ.
ಹ್ಞೂ
ಬಟ್ ಅಷ್ಟೆಲ್ಲ ವೋಟ್ಸ್ ಮಾಡಿ ಜನ ಅವನಲ್ಲೇನು ಇಷ್ಟಪಟ್ಟಿರೋದಕ್ಕೆ ಅವನಲ್ಲಿ ನಿಂತಿರೋದು. So he deserves that.
okay. Pratap ಅವ್ರನ್ನ ಮುಂಚೆ ಎಲ್ಲಾದರೂ ಭೇಟಿ ಮಾಡಿದ್ರಾ ಅಂತ ಕೇಳಿದ್ರ ಏನಂತ ಪ್ರತಾಪ್ ಅವ್ರು?
ಪ್ರತಾಪ್ನ ನಾನು ಭೇಟಿ ಮಾಡಿಲ್ಲ, ಬಟ್ ನ್ಯೂಸ್ಗಳು ಗೊತ್ತಿತ್ತು, ನೋಡಿದ್ದೆ.
ಓಕೆ. ಹಾಂ,
ಅಷ್ಟು ಏನು ನೆಗೆಟಿವ್ ಆಗಿತ್ತು ಅದಕ್ಕೆ ಅವನು ಓಪನ್ ಆಗಿ ಕ್ಷಮೆ ಕೇಳ್ದ.
ಪಾಸಿಟಿವ್. ಹೌದು ಹೌದು, ಖಂಡಿತ.
ನಾವು ನಾವು he has reached a nice place, let everything good happen to him.
Okay, ನೀವು ಸಂಗೀತ ಅವ್ರನ್ನ ಏನಾದರೂ ಮುಂಚೆನೆ ಭೇಟಿ ಆಗಿದ್ರಾ ಇಲ್ಲ ಆ ಥರದ್ದು ಏನು ಏನು ಭೇಟಿ ಅಲ್ಲೇ ಪರಿಚಯ ಆಗಿದ್ದ?
ಇಲ್ಲ, ಅಲ್ಲೇ ಪರಿಚಯ ಆಗಿದೆ.
ಓಕೆ, ಹೇಗಿದ್ದು ಅಂದರೆ ಇಲ್ಲಿರೋರು ಅಲ್ಲಿ ಅಂದರೆ ನೋಡಿ ಒಂದು ಹೀರೋಯಿನ್ ಆಗಿದ್ರು ಆ ಥರದಲ್ಲಿ ಒಂದು ನೋಡಿದಾಗ ಅಲ್ಲಿ.
ಹ್ಞೂ ಸರ್, ಹೊರಗಡೆ ಏನೇ ಸಾಧಿಸಿದ್ರು, ಎಷ್ಟೇ ದೊಡ್ಡ ಮನುಷ್ಯರಾಗಿದ್ರು, ಅಲ್ಲಿ ಬಿಗ್ ಬಾಸ್ ಮನೆಗೆ ಬಂದಾಗ ಎಲ್ಲ ಸ್ಪರ್ಧಿಗಳು ಈಕ್ವಲ್.
ಹೌದು
ಸೊ ಎಲ್ಲರೂ ಅವ್ರವರೇ ಅವ್ರವ್ರದ್ದೇ ಒಂದು ಇದರಲ್ಲಿ ಅವರು ಏನು ಒಂದು ಅಚೀವ್ಮೆಂಟ್ ಮಾಡಿರ್ತಾರೆ. ಸೊ ಅಲ್ಲಿಗೆ ಬಂದಾಗ ಎಲ್ಲರೂ ಈಕ್ವಲ್ ಅಂತಾನೆ ಬಿಗ್ ಬಾಸ್ ಟ್ರೀಟ್ ಮಾಡೋದು, ನಾವು ಹಾಗೆ ಟ್ರೀಟ್ ಮಾಡಬೇಕಾಗುತ್ತೆ.
ಹೌದು. ಹ್ಞೂ ಹ್ಞೂ
ಸೊ ನಂಗೆ ಮುಂಚಿಂದ ನಾನು ಸಿನಿಮಾ ನೋಡಿದ್ದೆ, ಸಿನಿಮಾ ನೋಡಿದಾಗ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಅಂತ ಅನಿಸಿತ್ತು.
ಹ್ಞೂ ಹ್ಞೂ
ಸೊ ಪರ್ಸ್ನಲ್ ಆಗಿ ಪರ್ಸ್ನಲ್ ಆಗಿ ಅವ್ರು ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಯಿತು ಅಷ್ಟೇ.
ಹ್ಞೂ ಓಕೆ, ಮುಂದೆ ಏನು ಬಿಗ್ ಮ ಕಾರ್ತಿಕ್ ಅವರ ನಡೆ ಏನು ಮುಂದೆ ಅಂತ, ಬಿಗ್ ಬಾಸ್ ಎಲ್ಲ ಆಗಿದೆ ಏನು ಅಂತ ಮುಂದೆ?
Bigg Boss ಆದಮೇಲೆ ಸದ್ಯಕ್ಕೆ ನಾನು just going with the flow. ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ಅಂತ ಆ, ಆಸೆ ಇದೆ.
ಓಕೆ
ಅದ್ರ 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 ಮೇಲೆ ನಾನು ಕೆಲಸ ಮಾಡ್ತೀನಿ.
Okay.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.